ಓಕೆ, ತಮಗೆ ನಾನು ಮಂತ್ರಾಲಯ ಪ್ರಭುಗಳು ಅದರಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ಮೊದಲನೇ ಪ್ರಶ್ನೆ ತಮಗೆ, ಭೂರಿ, ಭೂರಿಶ್ರವಸ್ ಮತ್ತು ಶಲ ಈ ಮೂವರು ಯಾರ ಪುತ್ರರು? ಭೂರಿ, ಭೂರಿಶ್ರವಸ್ ಮತ್ತು ಶಲ ಈ ಮೂವರು ಯಾರ ಪುತ್ರರು?
ಭೂರಿ, ಭೂರಿಶ್ರವಸ್ ಮತ್ತು ಶಲ ಈ ಮೂವರು ಸೋಮದತ್ತನ ಪುತ್ರರು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಚೆನ್ನಾಗಿ ಅಲಂಕಾರ ಮಾಡ್ಕೊಂಡ್ ಬಂದಿರಿ.
ರಥೋತ್ಸವ ಅಂದಮೇಲೆ ಮತ್ತೆ ರಾಯರ ರಥೋತ್ಸವ ಅಂದಮೇಲೆ ಅಲಂಕಾರ ಮಾಡ.
ರಥವೇರಿದ ಗುರು ಪಥದೊಳು ಸಾಗಿರೆ ಪೃಥಿವಿಯು ಧಿಮಿ ಧಿಮಿಗೆಂದು, ರಥಿಕರ ಡಂಗುರ ನಾದ ನಿನಾದದಿ ಪ್ರತಿಧ್ವನಿಗೊಡುತ್ತಿಹುದೆಂದು, ಭುವಿಯೊಳು ಮೊಳಗುವ ಜಯ ಭೇರಿಗೆ ಆದಿವಿಜರು ಸಂಭ್ರಮದಿಂದ, ಜವದೊಳು ಪೂಮಳೆಗರೆವರು ಘೋಷಿಸಿ ದಿವಿದುಂದುಭಿ ಧ್ವನಿಯಿಂದ ಅಂತ ಒಂದು ಸಾಮ್ರಾಟರು, ಚಕ್ರವರ್ತಿಗಳು, ಅವ್ರದ್ದು ಇದು ಏನು ರಥೋತ್ಸವ.
ಹ್ಞೂ. ರಥೋತ್ಸವ.
ಮತ್ತೆ ಬಿಡಕ್ಕಾಗತ್ತಾ?
ಸಂಭ್ರಮ ಉಕ್ಕಿ ಹರಿತಾ ಇದೆ.
ಓಕೆ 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 ಈಗ ತಮಗೆ ಪ್ರಶ್ನೆಗಳನ್ನು ಇದರಲ್ಲಿ ಕೇಳಲಾಗತ್ತಮ್ಮ.
ಹ್ಞೂ ಹ್ಞೂ.
ಹಾಂ, ಮೊದಲನೇ ಪ್ರಶ್ನೆ ತಮಗೆ,
ಹೇಳಿ.
ಶಂಕುಕರ್ಣನು ಪ್ರಪ್ರಥಮವಾಗಿ ಭೂಮಿಯಲ್ಲಿ ಏನಾಗಿ ಜನಿಸಿದನು?
ಹ್ಞೂ
ಶಂಕುಕರ್ಣನು ಪ್ರಪ್ರಥಮವಾಗಿ ಭೂಮಿಯಲ್ಲಿ ಏನಾಗಿ ಜನಿಸಿದನು?
ಹ್ಞೂ. ಪ್ರಹ್ಲಾದನಾಗಿ ಜನಿಸಿದನು. ಹ್ಞೂ.
ಪ್ರಹ್ಲಾದನಾಗಿ ಜನಿಸಿದ, ಸರಿಯಾದ ಉತ್ತರ. ನಾನು ರಾಮಚರಿತೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ಮೊದಲನೇ ಪ್ರಶ್ನೆ ತಮಗೆ, ಕಲಿಯುಗವು ಎಂದು ಪ್ರಾರಂಭವಾಯಿತು ಎಂದು ಹೇಳಬಹುದು? ಕಲಿಯುಗವು ಎಂದು ಪ್ರಾರಂಭವಾಯಿತು ಎಂದು ಹೇಳಬಹುದು?
ಶ್ರೀಕೃಷ್ಣ ಪರಮಾತ್ಮನು ಎಂದು ತನ್ನ ಪರಮಧಾಮಕ್ಕೆ ಬಂದನೋ ಆವಾಗ ಕಲಿಯುಗ ಪ್ರಾರಂಭವಾಯಿತು ಎಂದು ನಾವು ಹೇಳಬಹುದು.
ಬಂದನು ಅಲ್ಲ, ಅಲ್ಲಿ ಪರಂಧಾಮಕ್ಕೆ ತೆರಳಿದನು.
ತೆರಳಿದನು, ತೆರಳಿದನು.
ಅಂದರೆ ತನ್ನ ಮೂಲ ಸ್ಥಾನಕ್ಕೆ ಹೋಗಿ ಸೇರ್ಬಿಡಿದನು ಅವನು. ಯಾರು? ಕೃಷ್ಣ ಪರಮಾತ್ಮ.
ಕೃಷ್ಣ ಪರಮಾತ್ಮ.
ಆವಾಗಿನಿಂದ ಕಲಿಯುಗ ಆರಂಭ ಆಯಿತು ಅಂತ ಒಂದು ಲೆಕ್ಕಾಚಾರ. ಸರಿಯಾದ ಉತ್ತರ.
ಹೌದು.
ಈಗ ನಮ್ಮದು ರಸಪ್ರಶ್ನೆ ರಥೋತ್ಸವ ಬೆಂಗಳೂರಿಂದ ಹುಬ್ಬಳ್ಳಿಗೆ ಬಂದಿದೆ. ಸೊ ಈ ರಥವನ್ನು ನೀವು ಎಲ್ಲರೂ ತುಂಬ ಸಂಭ್ರಮದಿಂದ ಸ್ವಾಗತ ಮಾಡಿದ್ದೀರಿ.
ಹ್ಞೂ.
ತಮಗೆ ನಾನು ಅದರಲ್ಲೇ ಪ್ರಶ್ನೆಗಳನ್ನು ಕೇಳ್ತೇನೆಮ್ಮ.
ಆಯ್ತು ಆಯ್ತು.
ಮಂತ್ರಾಲಯ ಪ್ರಭುಗಳು ಅದರಲ್ಲಿ ಪ್ರಶ್ನೆಗಳು.
ಹ್ಞೂ, ಆಯ್ತು.
ಮೊದಲನೇ ಪ್ರಶ್ನೆ ತಮಗೆ, ಭೂರಿ, ಭೂರಿಶ್ರವಸ್ಸು, ಶಲ, ಶಲ್ಯ, ಕಾಶಿರಾಜ ಮೊದಲಾದವರ ನಂತರದ ಪೀಳಿಗೆಯವರೆಂದು ಯಾರು ಗುರುತಿಸಲ್ಪಡುತ್ತಾರೆ?
ಹ್ಞೂ.
ಭೂರಿ, ಭೂರಿಶ್ರವಸ್ಸು, ಶಲ, ಶಲ್ಯ, ಕಾಶಿರಾಜ ಮೊದಲಾದವರ ನಂತರದ ಪೀಳಿಗೆಯವರೆಂದು ಯಾರು ಗುರುತಿಸಲ್ಪಡುತ್ತಾರೆ?
ಪಾಂಡವ ಮತ್ತು ಕೌರವ.
ಪಾಂಡವ ಕೌರವರು.
ಹೌದು.
ಸರಿಯಾದ ಉತ್ತರನ?
ಸರಿ.
ಸರಿಯಾದ ಉತ್ತರ.